ಪ್ರಥಮವಾಗಿ ಎಲ್ಲ ಗ್ರಾಮೀಣ ವೈದ್ಯ ಮಿತ್ರರಿಗೆ ಮತ್ತು ಮಾಧ್ಯಮಿತ್ತರಿಗೆ ಅಭಿನಂದನೆಗಳು ಧನ್ಯವಾದಗಳು ಇಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮತ್ತು ಮಾನ್ಯ ಆರೋಗ್ಯ ಸಚಿವರಿಗೆ ಮನವಿ ಕೊಡ್ತಕ್ಕಂಥ ನಮ್ಮ ಬೇಡಿಕೆ ಏನಂದರೆ ತಲಾ ತಲಾಂತರವಾಗಿ ಸುಮಾರು ನಲವತ್ತೈವತ್ತು ವರ್ಷದಿಂದ ಅಜ್ಜ ಮುತ್ತಾಜ್ಜನ್ನು ನಡ್ಕೊಂಡು ಹಳ್ಳಿಯ ಗಡಿಗಾಡು ಪ್ರದೇಶಗಳಲ್ಲಿ ಮತ್ತು ಹಳ್ಳಿಯ ಭಾಗದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಏನದ ಇವತ್ತು ಅವರ ನಾಗರಿಕರ ಮನೆ ಬಾವಿಲಿ ಹೋಗಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಗ್ರಾಮೀಣ ವೈದ್ಯರಿಗೆ ಏನಾದರೂ ಇವತ್ತ ನೋಟಿಸ್ ನೀಡೋದು ದಂಡ ವಿಧಿಸೋದು ಈ ಒಂದು ಪ್ರಕ್ರಿಯೆ ನಡೀತಾ ಇದೆ ಮಾನ್ಯ ಆರೋಗ್ಯ ಸಚಿವರು ಕೂಡ ನಕಲಿ ವೈದ್ಯರು ಕಡಿವಾಣ ಹಾಕಿರ ಅಂತ ಹೇಳ್ತಾ ಇದ್ದೀರಿ ದಯಮಾಡಿ ಗ್ರಾಮ ಪಂಚಾಯತ್ ಹಿಡಿದುಕೊಂಡು ಜಿಲ್ಲಾ ಪಂಚಾಯತ್ ಹಿಡಿದುಕೊಂಡು ಮಹಾನಗರ ಪಾಲಿಕೆ ಹಿಡಿದುಕೊಂಡು ಎಮ್ ಎಲ್ ಎ ಕೂಡ ಅವರು ನಕಲಿ ವೈದ್ಯರ ಮತ ಬೇಕು ನಿಮಗೆ ಬಟ್ ಈಗ ಯಾಕೆ ನಕಲಿ ವೈದ್ಯರು ಅಂತೀರಿ ದಯಮಾಡಿ ನಕಲಿ ವೈದ್ಯರಲ್ಲ ಸೇವೆಯನ್ನು ಪರಿ ಸೇವೆಯನ್ನು ಮಾಡ್ತಕ್ಕಂಥ ಹಳ್ಳಿ ಜನರ ಪಾಲಿಗೆ ಅವ್ರು ಹೊಂದರ ದೇವರಿದ್ದಂಗೆ ನೂರು ಇನ್ನೂರಿಗೋಸ್ಕರ ಏನದ ತಮ್ಮ ಜೀವನ ಬದುಕಿತ್ತು ಮಹಾಮಾರಿ ಹೆಮ್ಮಾರಿ ಕೊರೊನಾ ಸಂದರ್ಭದಲ್ಲಿ ಎರಡೇ ಲಕ್ಷ ರೂಪಾಯಿ ಪ್ಯಾಕೇಜ್ ಇದ್ದು ಎರಡು ಲಕ್ಷ ರೂಪಾಯಿ ಮೂರು ಲಕ್ಷ ರೂಪಾಯಿ ಕೊಡ್ತಕ್ಕಂಥ ರೈತರಿಗೆ ಆಗ್ತದ ಕೂಲಿ ಕರ್ಮಿಗರಿಗೆ ಆಗ್ತದ ಅಂಥ ಸಂದರ್ಭದಲ್ಲಿ ನಮ್ಮ ಗ್ರಾಮೀಣ ವೈದ್ಯರ ಮನಿ ಬಾಗಿಲು ಕೂಡ ಹೋಗಿ ಅವರ ಜೀವನ ಏನದ ಒಂದು ನೂರು ಇನ್ನೂರಿಗೋಸ್ಕರ ಅನ್ನೋದು ಇವತ್ತು ಸೇವೆಯನ್ನು ಮಾಡಿ ಜನರ ಪ್ರಾಣವನ್ನು ಉಳಿಸಿದ್ದಾರೆ ಹೆಮ್ಮಾರಿ ಒಂದು ವೇಳೆ ಹಳ್ಳಿಯವರು ಏನೋ ತಡೆದಿದ್ದಿಲ್ಲ ಅಂದ್ರೆ ಕಲಬುರಗಿ ನಗರದಲ್ಲಿರ್ತಕ್ಕಂಥ ಇವತ್ತು ಯಾವುದೇ ನಗರದಲ್ಲಿ ಮೂವತ್ತು ಜಿಲ್ಲೆಯಲ್ಲಿ ಸರ್ಕಾರಿ ಆಸ್ಪತ್ರೆ ಇರ್ಬೋದು ಖಾಸಗಿ ಆಸ್ಪತ್ರೆ ಇರ್ಬೋದು ಹಳ್ಳಿಯಲ್ಲಿ ಇವ್ರು ಏನಾದ್ರು ತಡೆದಿಲ್ಲ ಅಂದರೆ ರಾಶಿಗಟ್ಟಲೆ ಹೆಣ ಬೀಳ್ತೀವಿ ಮೊದಲೇ ಆಕ್ಸಿಜನ್ ಆಮ್ಲಜನಕ ಸಿಗ್ತಾ ಇದ್ದಿದ್ದಿಲ್ಲ ಬ್ಯಾಟುಗಳ ಕೊರತೆ ಇತ್ತು ಯೂರಿಯಲ್ಲಿ ಕಂಟ್ರೋಲ್ ಮಾಡ್ಯಾರ ಯೂರಿಯಾ ಅನ್ನೋದ ಪ್ರಾಣ ಉಳಿಸ್ಯಾರ ಜನರು ದುಡ್ಡು ಉಳಿಸ್ಯಾರ ಅದಕ್ಕೆ ಇವತ್ತು ಏನದ ಕಿರುಕುಳ ನೀಡಬೇಡ್ರಿ ಯಾವ ವೈದ್ಯ ತನ್ನ ವಿದ್ಯೆಯನ್ನು ಬಿಟ್ಟು ಇವತ್ತು ಅತಿ ಹೆಚ್ಚು ಹಾಸಿಗೆ ಹಣೆಕಾಸಿಗಾಗಿ ಅಥವಾ ಶಾಣ್ಯತಲಿಂದ ಅತಿ ಬುದ್ಧಿವಂತಗಾಗಿ ಏನಾದರೂ ಅನಾಹುತ ಮಾಡಿದ್ರೆ ಆ ವೈದ್ಯನ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ರಿ ಅದಕ್ಕೆ ನಮ್ಮದು ವಿರೋಧವಿಲ್ಲ ಬೆಂಬಲದ ಸಂಘ ಬಟ್ ಫಸ್ಟ್ ಏರ್ ಪ್ರಥಮ ಚಿಕಿತ್ಸರ ಕೆಲಸ ಮಾಡ್ತಕ್ಕಂಥ ವೈದ್ಯರಿಗೆ ತಮ್ಮ ಸಹಕಾರ ಬೇಕಂತೇಳಿ ನಾನು ಮಾನ್ಯ ಆರೋಗ್ಯ ಸಚಿವರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಮನವಿ ಮಾಡ್ಕೊಳ್ತಾ ಇದ್ದೀನಿ ತಾವು ಏನಾದರೂ ಇದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ವೈದ್ಯರಿಗೆ ನೋಟಿಸ್ ನೋಡೋದಾಗಲಿ ಕಿರುಕುಳ ಕೊಟ್ಟರೆ ನಾವು ಅಮೌನ ಉಪವಾಸ ಧರಣಿ ಸತ್ಯಾಗ್ರಹ ಮತ್ತು ಎಲ್ಲಿ ಅಂದ್ರೆ ಮಾನ್ಯ ಉಸ್ತುವಾರಿ ಸಚಿವರು ಮನೆಯಾದರೂ ಹಾಕೋತೀವಿ ಸಂಬಂಧಪಟ್ಟ ಮನೆ ಮನೆಯಾದರು ಹಾಕೋತೀವಿ ಮತ್ತು ಜಿಲ್ಲಾ ಆಡಳಿತ ಎದುರು ಕೂಡ ಮತ್ತು ಜಿಲ್ಲಾ ಆರೋಗ್ಯ ಆಡಳಿತ ಎದುರು ಕೂಡ ನಾವು ಉಪವಾಸ ಹೆಂಡ್ರ್ ಮಕ್ಕಳ ಸಮೇತ ಏನದ ಯಾಕಂದ್ರೆ ಇವ್ರು ಇಡೀ ಕುಟುಂಬವನ್ನೇ ಶಾ ಮಕ್ಕಳ ಶಾಲೆ ಎಲ್ಲ ಖರ್ಚು ಇಡ್ಕೊಂಡು ಇವ್ರು ಮಾಡ್ತಕ್ಕಂಥ ಗ್ರಾಮೀಣ ವೃತ್ತಿ ಮೇಲಿದೆ ಅಂಥವ್ರ ಮೇಲೆ ಇವತ್ತೇನದ ಬರಿ ಹೇಳ್ತಕ್ಕಂಥ ಕೆಲಸ ಬೇಡ ಯಾವ ವೈದ್ಯ ಹೈ ಯಾವ ವೈದ್ಯ ತಪ್ಪು ಮಾಡ್ತಾನೆ ಆ ವೈದ್ಯನ ಮೇಲೆ ಕೇಸ್ ಮಾಡ್ರಿ ಯಾರು ಬೇಡ ಅಂತೀವಿ ಇಡೀ ವೈದ್ಯ ವೈದ್ಯರಿಗೆ ಬೇಡ ಇಡೀ ಗ್ರಾಮೀಣ ವೈದ್ಯರು ಮಾಡಬೇಡ್ರಿ ನನ್ನ ವಿನಂತಿ ಇದೆ ಅದಕ್ಕೆ ದಯಮಾಡಿ ಮಾನ್ಯ ಜಿಲ್ಲಾಧಿಕಾರಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ ಉಸ್ತುವಾರಿ ಸಚಿವರು ಕೂಡ ನಾವು ಕೈ ಮುಗಿದು ಪ್ರಾರ್ಥನೆ ಮಾಡ್ಕೋತೀವಿ ಆರೋಗ್ಯ ಸಚಿವರು ಕೂಡ ಕೈ ಮುಗಿದು ಪ್ರಾರ್ಥನೆ ಇದ್ದೀವಿ ತಮ್ಮ ಕಿರುಕುಳವನ್ನು ಇಲ್ಲಿಗೆ ನಿಲ್ಲಲಿ ಗ್ರಾಮೀಣ ವೈದ್ಯರು ಬೆನ್ನೆಲವಾಗಿ ನಿಂತ್ಕೊಡ್ರಿ ತಪ್ಪು ಮಾಡಿದಂಥ ವೈದ್ಯರ ಮೇಲೆ ಮಾತ್ರ ಕ್ರಮ ಕೈಗೊಳ್ಳ್ರಿ ಅಂತೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಹಾಗಾಗಿ ಒಂದು ಹದಿನೈದು ದಿವಸ ಕೊಡ್ತಾ ಇದ್ದೀವಿ ಇಲ್ಲಾಂದರೆ ಕರ್ನಾಟಕ ಬಂದ್ ಮಾಡ್ತಕ್ಕಂಥ ಉಗ್ರವಾರ ಹೋರಾಟ ಇರಬೇಕಾಗ್ತದೆ ಇಡೀ ಗ್ರಾಮೀಣ ವೈದ್ಯರು ಇಡೀ ಭಾರತ ದೇಶದಂತಾರ ಬರೀ ಕಲಬುರಗಿ ಜಿಲ್ಲೆ ಅಲ್ಲ ಕರ್ನಾಟಕ ಜಿಲ್ಲೆ ಆದಂತಾರೆ ಲಕ್ಷಾಂತರ ಜನ ವೈದ್ಯರಿದ್ದಾರೆ ಇದ್ದಾರೆ ದಯಮಾಡಿ ಇವ್ರು ಯಾರ ಅಂತೇಳಿ ಯಾಕಂದ್ರೆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ತಾವು ಏನಾದರೂ ಹೋಗಿ ಭೇಟಿ ಕೊಡಿರಿ ಅಲ್ಲಿ ಯಾವ ರೀತಿ ಹಾಸಿಗೆ ವ್ಯವಸ್ಥೆ ಇದೆ ದುರ್ವ್ಯವಸ್ಥೆ ಯಾವ ರೀತಿ ಇದೆ ಯಾವ ರೀತಿ ವೈದ್ಯರಲ್ಲಿ ಟೈಮಿಗೆ ಬರ್ತಾರೆ ಯಾವ ಟೈಮಿಗೆ ಹೋಗ್ತಾರೆ ಸಿಸ್ಟರ್ ಯಾವ ರೀತಿ ಬರ್ತಾರೆ ಮೆಡಿಶನ್ ಯಾವ ರೀತಿ ಅವ ಅವು ಮೊದಲು ಚೆಕ್ ಮಾಡ್ರಿ ಅವೆಲ್ಲ ಸರಿಪಡ್ಸ್ರಿ ಕೊಟ್ಕೊಳ್ತಾರೆ ದಯಮಾಡಿ ಅದನ್ನು ಸರಿಪಡಿಸಿ ಜನರಿಗೆ ಸೇವೆ ನೀಡ್ರಿ ವೈದ್ಯರಿಗೆ ಏನಾದರೂ ಬೆನ್ನಲಾಭ ನಿಂತ್ಕೊಳ್ರಿ ಅಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತಾಡ